ಪ್ರೀತಿಯ ಮಕ್ಕಳೇ, NMMS ಮತ್ತು NTS ಪರೀಕ್ಷಾ ಸಿದ್ಧತೆಯ ಭಾಗ 21ಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿವಸ ನಾವು ಆಕೃತಿಗಳನ್ನ ಪೂರ್ಣಗೊಳಿಸುವುದು, ಕಂಪ್ಲೀಷನ್ ಆಫ್ ಫಿಗರ್ಸ್. ಇದರಲ್ಲಿ ಪ್ರಶ್ನೆಗಳು ಹೇಗಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ, ಪ್ರಶ್ನೆ ಹೇಗಿರುತ್ತೆ. ಕೊಟ್ಟಿರುವ ಆಕೃತಿಗಳಲ್ಲಿ ಆಕೃತಿಯ ಒಂದು ಭಾಗ ಅಪೂರ್ಣವಾಗಿದೆ, ಅದನ್ನು ಕೊಟ್ಟಿರುವ 4 ಪರ್ಯಾಯಗಳಿಂದ ಗುರುತಿಸಿ. ಒಂದು ಆಕೃತಿ ಕೊಟ್ಟಿರ್ತಾರೆ, ಅದರಲ್ಲಿ 4 ಭಾಗಗಳಿರ್ತವೆ. ಆ 4 ಭಾಗಗಳಲ್ಲಿ ಮೂರು ಭಾಗವನ್ನ ಪೂರ್ತಿಯಾಗಿ ಚಿತ್ರವನ್ನ ಬರೆದಿರ್ತಾರೆ, ಇನ್ನೊಂದು ಭಾಗದ ಚಿತ್ರವನ್ನ ಬರೆದಿರೋದಿಲ್ಲ. ಆ ಭಾಗದಲ್ಲಿ ಯಾವ ಚಿತ್ರ ಬರಬೇಕು ಅಂತ ಹೇಳಿ ನೀವು ಕೊಟ್ಟಿರುವಂತಹ 4 ಉತ್ತರಗಳಿಂದ ಸರಿಯಾದದ್ದನ್ನ ಆಯ್ಕೆ ಮಾಡಬೇಕು. In the following figures a part of the figure is missing. ಒಂದು ಪಾರ್ಟ್ ಮಿಸ್ ಆಗಿರುತ್ತೆ. Identify the missing part among the 4 alternatives given. 4 alternatives ಇಂದ ಸರಿಯಾದಂತಹ ಪಾರ್ಟ್ ಯಾವ್ದಾಗುತ್ತೆ ಅಂತ ಹೇಳಿ ನೀವು ಕಂಡುಹಿಡಿಬೇಕಾಗುತ್ತೆ. ಈಗ ಮೊದಲನೆಯ ಆಕೃತಿಯನ್ನ, ಚಿತ್ರವನ್ನ ತೆಗೆದುಕೊಳ್ಳೋಣ. ನೋಡಿ, ಹೀಗಿದೆ ಪ್ರಶ್ನೆ, ಹೇಗಿದೆ. ಇಲ್ಲಿ ಒಂದು ಚಿತ್ರ ಇದೆ, ಇದರಲ್ಲಿ 4 ಭಾಗಗಳಿದೆ. ಇದರಲ್ಲಿ ನಾಲ್ಕನೇ ಭಾಗ ನೋಡಿ, ಇಲ್ಲಿಗೆ ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿದರೆ ಇಲ್ಲಿಗೆ ಏನ್ ಚಿತ್ರ ಬರಬೇಕು, ಯಾವ ರೀತಿಯ ಚಿತ್ರದಿಂದ ನೀವು ತುಂಬಿಸಬೇಕು, ಈ 4 ಉತ್ತರಗಳಲ್ಲಿ ಯಾವುದು ಇಲ್ಲಿಗೆ ಸರಿ ಹೊಂದತ್ತೆ ಅಂತ ಹೇಳಿ ನೀವೀಗ ಕಂಡುಹಿಡಿಬೇಕಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೋಡಿ, ಈ ಭಾಗ ಈ ಭಾಗ ಒಂದೇ ರೀತಿ ಇದೆ, ಒಂದೇ ರೀತಿಯ ಚಿತ್ರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಇದು ಕೂಡ ಒಂದೇ ರೀತಿನೇ ಆಗ್ಬೇಕು. ಇಲ್ಲಿ ಇದ್ದ ಹಾಗೇನೆ ಇಲ್ಲಿ ಬರ್ಬೇಕು, ಇಲ್ಲಿ ಇದ್ದ ಹಾಗೇನೆ ಇಲ್ಲಿ ಬರ್ಬೇಕು ಅಂದಾಗ ಇದೇ ರೀತಿ ಚಿತ್ರ ಇಲ್ಲಿ 4ರಲ್ಲಿ ಎಲ್ಲಿದೆ ಅಂತ ಹುಡ್ಕೊಂಡೋಗಿ ತಕ್ಷಣ ಸಿಕ್ತು ನಿಮ್ಗೆ. ಇದೇ ಸರಿಯಾದಂತ ಉತ್ತರ ಆಗುತ್ತಾ ಇಲ್ವಾ ಅಂತ ಹೇಳಿ ಈ ಚಿತ್ರನ ಇದ್ರೊಳಗಡೆ ಹಾಕಿ ಒಂದ್ಸಲ ಚೆಕ್ ಮಾಡ್ತೀನಿ. ನೋಡಿ, ಸರಿ ಹೊಂದ್ತಾ ಇದೆ. ಈಗ ಈ ಆಕೃತಿ ಪೂರ್ಣವಾಗಿದೆ. ಈ ಆಕೃತಿ ಪೂರ್ಣವಾಗಿದೆ. ಆದ್ರಿಂದ ನಾವು ಯಾವ ಉತ್ತರವನ್ನ ತೆಗೆದುಕೊಂಡಿದ್ವಿ, ಎರಡನೇ ಉತ್ತರವನ್ನ ತೆಗೆದುಕೊಂಡಿದ್ವಿ. 2 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಇಲ್ಲಿ ಇನ್ನೊಂದು ರೀತಿಯ ಚಿತ್ರ ಇದೆ. ಇಲ್ಲಿ ಈ ಚಿತ್ರದ ಆಕೃತಿ ಯಾವ ರೀತಿ ಇದೆ ಅಂತ ಹೇಳಿ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ನೋಡಿ, ಈ ತರ ಬಂದು ಹೀಗೆ ಬಂದು ಹೀಗೆ ಬಂದಿದೆ. ಇದೇ ರೀತಿ ಇಲ್ಲೂ ಕೂಡ ನೀವು ಚಿತ್ರವನ್ನ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ಬಲಭಾಗದಲ್ಲಿ ರೈಟ್ ಸೈಡ್ ಅಲ್ಲಿ ಹೇಗಿದೆಯೋ ಎಡಭಾಗದಲ್ಲೂ ಕೂಡ ಅದೇ ರೀತಿಯ ಚಿತ್ರ ಕಂಪ್ಲೀಟ್ ಆಗ್ಬೇಕು. ಆಗ ಈ ಚಿತ್ರ ಪೂರ್ಣಗೊಳ್ಳುತ್ತೆ. ಹಾಗಾದ್ರೆ ಇದೇ ರೀತಿ ಇಲ್ಲಿ ಕೂಡ ಬರಬೇಕು ಅಂದ್ರೆ ಯಾವ್ದಾಗ್ಬೋದು ಈ 4ರಲ್ಲಿ ಅಂತ ನೋಡಿದಾಗ ಇಲ್ಲಿ ಸೂಕ್ಷ್ಮವಾಗಿ ನೋಡಿ, ಇಲ್ಲೇನು ಗೆರೆಗಳಿಲ್ಲ, ಈ ಸೈಡ್ ಅಲ್ಲಿ ಗೆರೆ ಇಲ್ಲ, ಈ ಕಡೆ ಸೈಡ್ ಅಲ್ಲಿ ಗೆರೆ ಇಲ್ಲ ಅಂದ್ಮೇಲೆ ಈ ಕಡೆ ಸೈಡ್ ಅಲ್ಲಿ ಇಲ್ಲೂ ಕೂಡ ಯಾವುದೇ ಗೆರೆ ಬರಬಾರ್ದು. ಇಲ್ಲೊಂದು ಗೆರೆ ಬಂದ್ಬಿಟ್ಟಿದೆ, ಆದ್ರಿಂದ ಈ ಸಾಧ್ಯತೆ ಇಲ್ಲ. ಇಲ್ಲೊಂದು ಗೆರೆ ಬಂದಿದೆ, ಈ ಸಾಧ್ಯತೆನೂ ಇಲ್ಲ. ಇಲ್ಲಂತಹ ಗೆರೆ ಇಲ್ಲ, ಆದ್ರಿಂದ ಈ ಸಾಧ್ಯತೆ ಇದೆ, ನೋಡೋಣ. ಇಲ್ಲೂ ಕೂಡ ಒಂದು ಗೆರೆ ಬಂದಿರೋದ್ರಿಂದ ಈ ಸಾಧ್ಯತೆನೂ ಇಲ್ಲ. ಅಲ್ಲಿಗೆ ಈ ಚಿತ್ರವೇ ಆಗ್ಬೇಕು. ಈ ರೀತಿಯ ಚಿತ್ರವನ್ನ ನೀವು ಇಲ್ಲಿ ಬಿಡಿಸಿದ್ರೆ ಈ ಆಕೃತಿ, ಈ ಫಿಗರ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಚಿತ್ರವನ್ನ ಬಿಡಿಸಿ ನೋಡೋಣ. ನಿಧಾನವಾಗಿ ನಾನು ಚಿತ್ರ ಬಿಡಿಸ್ತೀನಿ. ಅಲ್ಲಿಗೆ ಚಿತ್ರವನ್ನ ಬಿಡಿಸ್ತೀನಿ. ಈಗ ನೋಡಿ, ಈ ಚಿತ್ರ ಪೂರ್ಣಗೊಂಡಿದೆ, ಈ ಆಕೃತಿ ಪೂರ್ಣಗೊಂಡಿದೆ, ಕಂಪ್ಲೀಟ್ ಆಗಿದೆ. ನಾವೀಗ ಯಾವ ರೀತಿಯ ಚಿತ್ರವನ್ನು ಬರೆದಿರುವಂತದ್ದು ನೋಡಿ, ಈ ಡಿಸೈನ್ ಹೇಗಿದೆ ಅಂತ ಹೇಳಿ ಒಂದ್ಸಲ ಸೂಕ್ಷ್ಮವಾಗಿ ನೋಡ್ಕೊಳ್ಳಿ. ಈ ಚಿತ್ರ ಇದೆಯಲ್ಲ ಇಲ್ಲಿ, ಇದನ್ನೇ ನಾನಿಲ್ಲಿ ಬರೀಲಿಕ್ಕೆ ಹೊರಟಿರುವಂತಹದ್ದು. ಆದ್ರಿಂದ 3 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಈ ಚಿತ್ರವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇಲ್ಲಿ 3 ಸ್ಟ್ರೈಟ್ ಲೈನ್ಸ್ ಇದೆ, ಇಲ್ಲೂ ಕೂಡ 3 ಸ್ಟ್ರೈಟ್ ಲೈನ್ಸ್ ಇದೆ ಈ ಕಡೆ ಈ ಕಡೆಯಲ್ಲಿ. ಹಾಗಾದ್ರೆ ಇಲ್ಲಿ ಮೇಲ್ಭಾಗದಲ್ಲಿ ಬಂದ ರೀತಿಯಲ್ಲೇ ಇಲ್ಲಿ ಕೆಳಭಾಗದಲ್ಲಿ ಬರಬೇಕು, ಇಲ್ಲಿ ಇದ್ದ ರೀತಿಯಲ್ಲೇ ಇಲ್ಲಿ ಬರಬೇಕು. ಈ ರೀತಿಯಲ್ಲಿ ವಕ್ರರೇಖೆಗಳೇ ಬರಬೇಕು. ವಕ್ರರೇಖೆಗಳೇ ಬಂದಿರುವಂತಹದ್ದು ಯಾವುದಿದೆ ಇಲ್ಲಿ ಅಂತ ನೋಡಿದಾಗ ಈ ಮೂರರಲ್ಲಿ ಇದೆ, ಮೂರರಲ್ಲಿ ವಕ್ರರೇಖೆಗಳೇ ಇದೆ. ನೋಡಿ, ಈ ಮೂರು ಚಿತ್ರಗಳಿದೆ. ಈ ಮೂರು ಚಿತ್ರದಲ್ಲಿ ಯಾವುದು ಅಂತ ಹೇಳಿ ತಕ್ಷಣ ಗೊತ್ತಾಗ್ತಾ ಇದೆ ನಿಮ್ಗೆ. ಯಾಕೆ ಹೇಳಿ, ಇಲ್ಲಿ ಒಂದು ಸರ್ಕಲ್, ಒಂದು ವೃತ್ತ ಇರೋದ್ರಿಂದ ಇದರಲ್ಲಿ ಇಲ್ಲೂ ಕೂಡ ಒಂದು ಸರ್ಕಲ್, ಒಂದು ವೃತ್ತ ಬರಬೇಕು. ಇವೆರಡರಲ್ಲಿ ಅದು ಕಾಣಿಸ್ತಾ ಇಲ್ಲ, ಇದು ಆಗ್ಲೇಬೇಕು. ಈ ಚಿತ್ರವನ್ನು ನಾನು ಇಲ್ಲಿ ಸೂಕ್ಷ್ಮವಾಗಿ ಬರ್ಕೊಂಡು ನಿಮ್ಗೆ ಒಂದ್ ವೇಳೆ ಪರೀಕ್ಷೆಯಲ್ಲಿ ಈ ತರ ಹುಡುಕ್ಲಿಕ್ಕೆ ಗೊತ್ತಾಗದೇ ಇದ್ರೆ ಈ ಚಿತ್ರವನ್ನ ಪೂರ್ಣಗೊಳಿಸಿ ನೋಡ್ಕೊಂಡು ಇದೇ ರೀತಿ ಚಿತ್ರ ಇಲ್ಲಿಗೆ ಯಾವುದೋ ಒಂದು ಭಾಗ ಕೊಟ್ಟಿರ್ತಲ್ಲ ಅದರ ವಿರುದ್ಧ ದಿಕ್ಕಿನಲ್ಲಿ ನೋಡ್ಕೊಂಡು ಒಟ್ಟಿನಲ್ಲಿ ನೋಡ್ಕೊಂಡು ಚಿತ್ರವನ್ನ ಪೂರ್ಣಗೊಳಿಸ್ಕೊಳ್ಳಿ. ಅದು ಆಕೃತಿ ಸರಿಯಾಗಿ ಕಾಣಬೇಕು. ಆ ರೀತಿಯಾಗಿ ಚಿತ್ರವನ್ನ ಪೂರ್ಣಗೊಳಿಸಿ ಆದ ತಕ್ಷಣ ನೀವು ಏನ್ ಚಿತ್ರ ಬರ್ದಿರಿ ಆ ನಾಲ್ಕರಲ್ಲಿ ಆಯ್ಕೆಯನ್ನ ಮಾಡಿ. ಈಗ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲೊಂದು ಸರ್ಕಲ್ ಇರೋದ್ರಿಂದ ಆ ಸರ್ಕಲ್ ಇಲ್ಲಿ ಬರ್ಲೇಬೇಕು, ಅದರಿಂದ ಇದು ಸರಿ. ಒಂದ್ಸಲ ಆ ಚಿತ್ರವನ್ನ ಅಲ್ಲಿಗೆ ಬರೆದು ಚೆಕ್ ಮಾಡ್ತೀನಿ ನೋಡಿ. ನೀವು ಪರೀಕ್ಷೆಯಲ್ಲಿ ಈ ತರ ಬರ್ಕೊಂಡು ಬೇಕಾದ್ರೆ ಫಾಸ್ಟ್ ಆಗಿ ಬರ್ಕೊಂಡು ಚೆಕ್ ಮಾಡ್ಬೋದು, ಪೆನ್ಸಿಲ್ ನಲ್ಲಿ ಬರ್ಕೊಂಡು. ಆಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಯಾವ್ದು ಸರಿ ಅಂತ ಹೇಳಿ. ನಾವೀಗ ಬರೆದಿರೋದು ಮೂರನೇ ಚಿತ್ರ ಇಲ್ಲಿಗೆ. ಈಗ ಚಿತ್ರ ಅಥವಾ ಆಕೃತಿ ಪೂರ್ಣಗೊಂಡಿದೆ, ಆದ್ರಿಂದ 3 ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ ಎಚ್ಚರಿಕೆಯನ್ನು ಗಮನಿಸಿ ನೋಡಿ, ಇಲ್ಲಿ ಎಡಭಾಗದಲ್ಲಿ ಇದ್ದ ಹಾಗೇನೆ ಬಲಭಾಗದಲ್ಲಿ ಇದೆ, ಲೆಫ್ಟ್ ಸೈಡ್ ಅಲ್ಲಿ ಇದ್ದ ಹಾಗೇನೆ ರೈಟ್ ಸೈಡ್ ಅಲ್ಲಿ ಒಂದು ಚಿತ್ರ ಇದೆ. ಹಾಗಾದ್ರೆ ಇಲ್ಲೂ ಕೂಡ ಅದೇ ತರನೇ ಹೋಗ್ಬೇಕು. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇದ್ದ ಹಾಗೇನೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಚಿತ್ರ ಬರಬೇಕು, ಇಲ್ಲಿ ಇದ್ದ ಹಾಗೇನೆ ಇಲ್ಲಿ ಬರಬೇಕು, ಇಲ್ಲಿದ್ದಾಗೇನೆ ಇಲ್ಲಿ ಬರ್ಬೇಕು ಅಂದಾಗ ಇವು ನಾಲ್ಕರಲ್ಲಿ ಯಾವ್ದಾಗ್ಬೋದು ಅಂತ ಹೇಳಿ ನಿಧಾನಕ್ಕೆ ಯೋಚನೆ ಮಾಡಿ ಯಾವ ಚಿತ್ರ ಸರಿಯಾಗ್ಬೋದು ಅಂತ ಹೇಳಿ. ಇಲ್ಲಿ ಇದ್ದ ಹಾಗೇನೆ ಬರ್ಬೇಕು, ಇಲ್ಲಿ ಇದ್ದ ರೀತಿಯ ಚಿತ್ರ ಯಾವ್ದಿದೆ ಇವುಗಳಲ್ಲಿ ಅಂತ ನೋಡ್ತಾ ಹೋಗಿ ನೋಡಿ. ಇಲ್ಲಿರುವಂತಹದ್ದು ಹೌದು ಅಲ್ವಾ ಅಂತ ಹೇಳಿ ಇಲ್ಲಿಗೆ ನಾನು ಚಿತ್ರ ಬರಿತೀನಿ. ಈಗ ಬರೆದಾದ್ಮೇಲೆ ನಿಮ್ಗೆ ಪೂರ್ಣಗೊಂಡ ಮೇಲೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಆಕೃತಿ ಚೆನ್ನಾಗಿ ಆಯ್ತೋ ಇಲ್ವೋ ಅಂತ ಹೇಳಿ. ನೋಡಿ, ಚಿತ್ರ ಪೂರ್ಣಗೊಂಡಿದೆ, ಇಲ್ಲಿ ಇದ್ದ ಹಾಗೇನೆ ಬರುತ್ತೇನೆ. ಈಗ ಇದು ಸರಿ ಹೊಂದ್ತಾ ಇದೆ, ಆದ್ರಿಂದ 3 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಬಹಳ ಸುಲಭವಾಗಿದೆ ನೋಡಿ. ಇಲ್ಲಿ ಇದ್ದ ಹಾಗೇನೆ ಇಲ್ಲಿದೆ, ಲೆಫ್ಟ್ ಸೈಡ್ ಅಲ್ಲಿ ಇದ್ದ ಹಾಗೇನೆ ರೈಟ್ ಸೈಡ್ ಅಲ್ಲಿ ಇದೆ. ಹಾಗಾದ್ರೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಇದ್ದ ಹಾಗೇನೆ ಲೆಫ್ಟ್ ಸೈಡ್ ಅಲ್ಲಿ ಬರಬೇಕು, ರೈಟ್ ಸೈಡ್ ಅಲ್ಲಿ ಇದ್ದ ಹಾಗೇನೆ ಲೆಫ್ಟ್ ಸೈಡ್ ಅಲ್ಲಿ ಬರಬೇಕು. ಇಲ್ಲೊಂದು ಗೆರೆ ಬಿಟ್ಟು ಹೋಗ್ಬಿಟ್ಟಿದೆ ನೋಡಿ, ಒಂದು ಗೆರೆ ಬರಬೇಕು. ಇಲ್ಲಿ 3 ಗೆರೆ ಆಗಿದೆ, ಇಲ್ಲೊಂದು ಗೆರೆ ಬರಬೇಕು, ಒಂದು ಗೆರೆ ಬರಬೇಕು, ಮತ್ತೆ ಇದೇ ತರ ಬರಬೇಕು. ಗೆರೆ ಬಂದಿರುವಂತಹ ಚಿತ್ರ ಇರುವಂತಹದ್ದು ಯಾವುದು? 2. ಇವೆರಡರಲ್ಲೇ ಒಂದು ಸಾಧ್ಯತೆ ಇದೆ, ಇದು ಎರಡು ಸಾಧ್ಯತೆ ಇಲ್ಲ. ಇವೆರಡರಲ್ಲಿ ಯಾವ್ದಾಗ್ಬೋದು ಅನ್ಲಿಕ್ಕೆ ತಕ್ಷಣ ಗೊತ್ತಾಗಿರ್ಬೇಕು. ಮತ್ತೆ ನಾನು ಹಿಂದಿನ ಪ್ರಶ್ನೆ ಹೇಳಿದಾಗ ಇಲ್ಲೊಂದು ಸಣ್ಣ ಸರ್ಕಲ್ ಕಾಣಿಸ್ತಾ ಇದೆ, ವೃತ್ತ ಕಾಣಿಸ್ತಾ ಇದೆ. ಅದೇ ರೀತಿಯ ವೃತ್ತ ಇಲ್ಲೂ ಕೂಡ ಬರ್ಲೇಬೇಕು ನಿಮ್ಗೆ. ಅದು ಬಂದಿರೋದು ಇದರಲ್ಲಿ ಮಾತ್ರ, ಆದ್ರಿಂದ ಒಂದು ಸರಿಯಾದಂತ ಉತ್ತರ ಆಗುತ್ತೆ. ನಾನೀಗ ಚಿತ್ರವನ್ನ ಬರಿತೀನಿ, ಬರದೆ ಚೆಕ್ ಮಾಡೋಣ.
ನೋಡಿ, ಚಿತ್ರ ಬರೆದಿದ್ದೀನಿ. ಈಗ ಈ ಆಕೃತಿ ಪೂರ್ಣಗೊಂಡಿದೆ. ಆಕೃತಿ ಪೂರ್ಣಗೊಳ್ಬೇಕು, ಚಿತ್ರ ಪರ್ಫೆಕ್ಟ್ ಆಗ್ಬೇಕದು. ಆಗ್ಬೇಕು ಅಂದ್ರೆ ಯಾವ್ದು ಇದರಲ್ಲಿ ಸರಿಯಾಗತ್ತೆ ಅಂತ ಹೇಳಿ ನೋಡ್ತಗೋತೀವಿ. ಮೊದಲನೇ ಸಲಕ್ಕೆ ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡ್ಬೋದು ಯಾವ್ದಾಗತ್ತೆ ಅಂತ ಹೇಳಿ. ಗೊತ್ತಾಗದೇ ಇದ್ದಲ್ಲಿ ಇದೇ ರೀತಿ ಚಿತ್ರವನ್ನ ಪೂರ್ಣಗೊಳಿಸ್ಕೊಳ್ಳಿ. ಪೆನ್ಸಿಲ್ ನಲ್ಲಿ ಪೂರ್ಣಗೊಳಿಸಿ ಆದ್ಮೇಲೆ ಇಲ್ಲಿ ಏನ್ ಚಿತ್ರ ಬಂದಿದೆ ಅಂತ ಹೇಳಿ ನಾಲ್ಕರಲ್ಲಿ ಹುಡುಕಿ ಅದನ್ನ ಉತ್ತರ ಅಂತ ಹೇಳಿ ಗೊತ್ತಾಕಿ. ಈಗ ನಾನು ಈ ಚಿತ್ರವನ್ನ ಬರೆದಿರೋದು ಇಲ್ಲಿಗೆ, ಅದರಿಂದ 1 ಅನ್ನುವಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಇಲ್ಲೊಂದು ಚಿತ್ರ ಇದೆ, ಒಂದಷ್ಟು ಗೆರೆಗಳಿದೆ. ಈಗ ಇಲ್ಲಿಗೆ ಯಾವುದು ಸರಿಯಾಗುವುದು ಅಂತ ಹೇಳಿ ನೀವೇ ಯೋಚನೆ ಮಾಡಿ. ಯೋಚನೆ ಮಾಡುವಾಗ ನೀವು ನೋಡ್ಬೇಕಾಗಿದ್ದು ನೋಡಿ, ಇದು ಈ ಗೆರೆ ಇಲ್ಲಿ ಮೇಲ್ಗಡೆ ಹೋಗಿದೆ, ಈ ಗೆರೆ ಇಲ್ಲಿ ಈ ಕಡೆ ಹೋಗಿದೆ, ಇಲ್ಲಿ ಈ ಕಡೆ ಹೋಗಿದೆ. ಈ ಆಕೃತಿ ಪೂರ್ಣಗೊಳ್ಬೇಕಾದ್ರೆ ಈ ಚಿತ್ರವನ್ನು ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಹೀಗೆ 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 ಹೋದ್ಮೇಲೆ ಈ ಗೆರೆ ಈ ಕಡೆ ಓರೆ ಬರ್ಬೇಕು. ನಿಮ್ಮ ಯಾವ ಕಡೆಗೆ? ಬಲಗಡೆ ಕೆಳಗಡೆಗೆ ಬರ್ಬೇಕು, ಬಲಗಡೆಯ ಕೆಳಗಡೆ ಮೂಲೆಗೆ ಬರ್ಬೇಕು. ಅದು ಒಂದು ಗೆರೆ ಬರ್ಬೇಕು. ನೋಡಿ, ಇಲ್ಲಿ ಹೀಗೆ, ಇಲ್ಲಿ ಹೀಗೆ, ಇಲ್ಲಿ ಹೀಗೆ, ಇಲ್ಲಿ ಹೀಗೆ, ಬಲಗಡೆಯ ಕೆಳಗಡೆಗೆ ಒಂದು ಗೆರೆ ಬರ್ಬೇಕು. ಒಂದು ಲೈನ್ ಡ್ರಾ ಮಾಡ್ಬೇಕಾಗತ್ತೆ. ಎಲ್ಲಿದೆ ಅಂತದ್ದು ಇದ್ರಲ್ಲಿ ಆ ತರ ಬಂದಿಲ್ಲ, ಇದ್ರಲ್ಲೂ ಬಂದಿಲ್ಲ, ಇದ್ರಲ್ಲಿದೆ, ಇದ್ರಲ್ಲಿದೆ. ಇವೆರಡರಲ್ಲಿ ಯಾವುದು ಸರಿಯಾಗುತ್ತೆ ಅಂತ ಹೇಳಿ ನಿಧಾನವಾಗಿ ನೋಡಿ. ಈಗ ಈ ಚಿತ್ರ ಪೂರ್ಣ ಆಗ್ಬೇಕು. ಇಲ್ಲೊಂದು ನೋಡಿ, ಈ ಚಿತ್ರವನ್ನ ಕಂಪ್ಲೀಟ್ ಮಾಡಕ್ ಹೊರಟ್ರೆ ಇಲ್ಲೊಂದು ವಜ್ರಾಕೃತಿ ರೋಂಬಸ್ ತರ ಚಿತ್ರ ಬರುತ್ತೆ. ಇಲ್ಲಿಗೆ ಈ ಚಿತ್ರ ಬರ್ಬೇಕಾ, ರೋಂಬಸ್ ಆಗ್ಬೇಕಾದ್ರೆ ಇಲ್ಲಿಂದ ಗೆರೆ ಎಳಿಬೇಕು. ಅಂದ್ರೆ ಸುಮಾರು ಒಂದು ಮಧ್ಯದಿಂದ ಒಂದು ಗೆರೆಯನ್ನ ಎಳಿಬೇಕು. ನೋಡಿ, ಇವೆರಡರಲ್ಲಿ ಅಂತ ನಾ ಹೇಳಿದ್ನಲ್ಲ, ಇಲ್ಲಿ ಮಧ್ಯದಿಂದ ಗೆರೆ ಹೊರಟೇ ಇಲ್ಲ, ಎರಡು ಗೆರೆಗಳು ಕೂಡ ಮೂಲೆಯಿಂದನೇ ಹೊರಟಿದ್ದಾವೆ, ಕಾರ್ನರ್ ಇಂದನೇ ಸ್ಟಾರ್ಟ್ ಆಗಿದೆ. ಅದರಿಂದ ಈ ಸಾಧ್ಯತೆ ಇಲ್ಲ, ಇದೇ ಸಾಧ್ಯತೆ ಆಗ್ಬೇಕು. ಒಂದ್ಸಲ ಚಿತ್ರ ಬರಿತೀನಿ, ಈ ಚಿತ್ರವನ್ನ ಇಲ್ಲಿಗೆ ಹಾಕಿ ಚೆಕ್ ಮಾಡೋಣ. ನೋಡಿ, ಚಿತ್ರವನ್ನ ಬರಿತಾ ಇದ್ದೀನಿ. ಈ ಚಿತ್ರವನ್ನ ಇಲ್ಲಿ ಬರೆದಾಗ ಈ ಆಕೃತಿ, ಈ ಫಿಗರ್ ಸಂಪೂರ್ಣವಾಗಿ ಸರಿಯಾಗಿದೆ. ಆದ್ದರಿಂದ ನಾವೀಗ ಬರೆದಿರುವಂತಹದ್ದು ಈ ನಾಲ್ಕನೆಯದು. ಆದ್ದರಿಂದ ನಾಲ್ಕನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಪ್ರಶ್ನೆಯನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೋಡಿ. ಇಲ್ಲೊಂದು ಗೆರೆ ಬಂದಿದೆ, ಅಲ್ಲಿಗೆ ಈ ಕಡೆನೂ ಒಂದು ಗೆರೆ ಬರಬೇಕು, ಇಲ್ಲೊಂದು ಗೆರೆ ಬರಬೇಕು, ಇಲ್ಲೊಂದು ಗೆರೆ ಬರಬೇಕು ಅಂದಾಗ ನೋಡಿ, ಇಲ್ಲೊಂದು ಸಾಧ್ಯತೆ ಇದೆ, ಇಲ್ಲೊಂದು ಸಾಧ್ಯತೆ ಇದೆ, ಇವೆರಡರಲ್ಲಿ ಮಾತ್ರ ಸಾಧ್ಯತೆ ಇದೆ. ಇಲ್ಲೆಲ್ಲೂ ಕೂಡ ಆ ತರ ಬಂದಿದೆ. ಇಲ್ಲಿ ಕೆಳಗಡೆ ಗೆರೆ ಬಂದಿದೆ, ಈ ಮೇಲ್ಗಡೆನೆ ಗೆರೆ ಬರಬೇಕು. ನೋಡಿ, ಇಲ್ಲಿ ಗೆರೆ ಬಂದ್ಮೇಲೆ ಇಲ್ಲಿ ಮೇಲ್ಗಡೆ ಗೆರೆ ಬರಲೇಬೇಕು. ಆದ್ರಿಂದ ಇವೆರಡರಲ್ಲಿ ಒಂದು ಸಾಧ್ಯತೆ ಇದೆ. ಇವೆರಡರಲ್ಲಿ ಯಾವ್ದು ಸರಿಯಾಗ್ಬೋದು ಅಂತ ಹೇಳಿ ನೋಡಿದಾಗ ಈ ಇಲ್ಲೊಂದು ಆರ್ಕ್ ಇದೆ, ಒಂದು ಕಂಸ ಇದೆ. ಆ ಕಂಸದಲ್ಲಿ ಈ ಕೆಳಗಡೆ ಭಾಗ ನೋಡಿ, ಈ ಭಾಗ ಫಿಲಪ್ ಮಾಡಿಲ್ಲ, ಏನು ತುಂಬಿಸಿಲ್ಲ, ಖಾಲಿ ಇದೆ. ಇಲ್ಲೂ ಕೂಡ ಏನು ತುಂಬಿಸ್ದಿರೋ ಖಾಲಿ ಭಾಗ ಇದೆ. ನೋಡಿ, ಇದು ಇದು ಒಂದೇ ರೀತಿ ಆಯ್ತು, ಈ ಪೋರ್ಷನ್ ಈ ಪೋರ್ಷನ್ ಒಂದೇ ರೀತಿ ಆಯ್ತು. ಇವೆರಡು ಒಂದೇ ರೀತಿ ಆದ್ಮೇಲೆ ಇದು ಇದು ಒಂದೇ ರೀತಿ ಆಗ್ಬೇಕು. ಇಲ್ಲಿ ಬಂದ ಹಾಗೇನೆ ಇಲ್ಲಿ ಗೆರೆಗಳು ಬರ್ಬೇಕು, ಇಲ್ಲಿ ಬಂದ ರೀತಿಯಲ್ಲಿ ಇಲ್ಲಿಗೆ ನೋಡಿ ಈ ಪಾರ್ಟಿಗೆ ಗೆರೆಗಳು ಬರ್ಬೇಕು. ಆ ತರ ಇರುವಂತಹದ್ದು ಇಲ್ಲಿ ಮಾತ್ರ. ಆದ್ರಿಂದ 3 ಸರಿಯಾಗತ್ತೆ. 3 ಅನ್ನುವಂಥ ಚಿತ್ರವನ್ನ ಇಲ್ಲಿಗೆ ಒಂದ್ಸಲ ಬರೆದು ಚೆಕ್ ಮಾಡೋಣ. ನೋಡಿ, ಚಿತ್ರವನ್ನ ಬರಿತಾ ಇದ್ದೀನಿ ನಾನು. ಚಿತ್ರ ಬರೆದಾಗ ಆಕೃತಿ ಪೂರ್ಣಗೊಂಡಿದೆ. ಆದ್ರಿಂದ 3 ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ನೋಡಿ, ಇಲ್ಲಿ ಇನ್ನೊಂದು ಚಿತ್ರ ಇದೆ, ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಈ ತರದ ಒಂದು ಆಕೃತಿ ಬಂದಿದೆ, ಈ ತರ ಒಂದು ಕಮಾನು ತರದಲ್ಲಿ ಇದೆ, ಅಥವಾ ನಾವು ಇದನ್ನ ಕಂಸ ಅಂತ ಕೂಡ ಹೇಳ್ಬೋದು, ಆರ್ಕ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ ಕಂಸ. ಇಲ್ಲಿ ಒಂದು ಈ ರೀತಿಯ ಕಂಸ ಬಂದ ಮೇಲೆ ಇಲ್ಲೂ ಕೂಡ ಅದೇ ರೀತಿಯ ಒಂದು ಕಂಸದ ರೀತಿಯ ಚಿತ್ರ ಬರಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಹೀಗೆ ಕಂಪ್ಲೀಟ್ ಆಗ್ಬೇಕು. ಹೀಗೆ ಕಂಪ್ಲೀಟ್ ಆಗ್ಬೇಕು, ಈ ಕಡೆ ಸೈಡ್ ಬರ್ಬೇಕು ಅಂದ್ರೆ ಅಂತದ್ದು ಎಲ್ಲೆಲ್ಲಿದೆ ಅಂತ ನೋಡಿ. ಇಲ್ಲೊಂದ್ ಕಡೆ ಇದೆ, ಇಲ್ಲೊಂದ್ ಕಡೆ ಇದೆ, ಇಲ್ಲಿ ಬಂದಿಲ್ಲ. ಮೇಲ್ಗಡೆ ಎಲ್ಲ ಬರೋದು ನಮಗೆ ಕೆಳಗಡೆಗೆ ಬೇಕಾಗಿರೋದು. ಅದರಿಂದ ಇದು ಅಥವಾ ಇದು, ಇವೆರಡರಲ್ಲಿ ಒಂದು ಸಾಧ್ಯತೆ ಇದೆ. ಇವೆರಡರಲ್ಲಿ ಯಾವ ಚಿತ್ರ ಸರಿಯಾಗ್ಬೋದು ಸ್ವಲ್ಪ ಗಮನಿಸಿ. ಈಗ ಈ ಚಿತ್ರ ತಗೊಳ್ತೀವಿ ಅಂತ ಇಟ್ಕೊಳ್ಳೋಣ. ಈ ಚಿತ್ರ ತಗೊಂಡ್ರೆ ಇಲ್ಲೊಂದು ಮಧ್ಯದಲ್ಲಿ ಒಂದು ಗೆರೆ ಹೊರಟೋಗಿದೆ ನೋಡಿ. ಈ ರೇಖೆ ಇದೆಯಲ್ಲ, ಈ ರೇಖೆಯಿಂದ ಮತ್ತೊಂದು ರೇಖೆ ಬಂದಿದೆ. ಅಂದ್ರೆ ಈ ರೇಖೆ ಕೊಟ್ಟಿದ್ದಾರಲ್ಲ, ಈ ಗೆರೆ ಇದೆಯಲ್ಲ, ಈ ಗೆರೆಯಿಂದ ಒಂದು ಗೆರೆ ಹೊರಡ್ತಾ ಇದೆ. ಈ ಗೆರೆಯಿಂದ ಒಂದು ಗೆರೆ ಹೊರಟಿದ್ರೆ ಇಲ್ಲೆಲ್ಲಾದ್ರೂ ಮಧ್ಯದಿಂದ ಗೆರೆ ಹೊರಟಿದೆಯಾ? ಇಲ್ಲ. ಇಲ್ಲೆಲ್ಲಾದ್ರೂ ಮಧ್ಯದಿಂದ ಗೆರೆ ಈ ಕಡೆ ಹೊರಟಿದೆಯಾ? ಇಲ್ಲ. ಇಲ್ಲೆಲ್ಲಾದ್ರೂ ಮಧ್ಯದಿಂದ ಗೆರೆ ಹೊರಟಿದೆಯಾ? ಇಲ್ಲ. ಮಧ್ಯದಿಂದ ಎಲ್ಲೂ ಕೂಡ ಗೆರೆಗಳು ಹೊರಟಿಲ್ಲ. ಈ ಪೋರ್ಷನ್ ಅಲ್ಲೂ ಇಲ್ಲ, ಈ ಪೋರ್ಷನ್ ಅಲ್ಲೂ ಇಲ್ಲ, ಈ ಪೋರ್ಷನ್ ಅಲ್ಲೂ ಇಲ್ಲ. ಈ ಮೂರು ಭಾಗಗಳಲ್ಲಿ ಮಧ್ಯದಿಂದ ಗೆರೆಗಳು ಹೊರಟಿಲ್ಲ. ಆದ್ರೆ ಇಲ್ಲಿ ಮಧ್ಯದಿಂದ ಗೆರೆ ಹೊರಟಿರೋದ್ರಿಂದ ಇದು ಸಾಧ್ಯತೆ ಇಲ್ಲ, ಇದು ಸಾಧ್ಯತೆ ಸರಿ ಇದೆ. ನೋಡೋಣ, ಒಂದ್ಸಲ ಚೆಕ್ ಮಾಡಿ. ಈ ಚಿತ್ರವನ್ನು ಇಲ್ಲಿಗೆ ಬರೆದು ಚೆಕ್ ಮಾಡೋಣ. ನೋಡಿ, ಚಿತ್ರವನ್ನ ಬರೆದಿದ್ದೀನಿ. ಈಗ ಆಕೃತಿ ಸಂಪೂರ್ಣವಾಗಿದೆ, ಪೂರ್ಣಗೊಂಡಿದೆ. ಈಗ ಒಂದು ಸುಂದರವಾದ ಚಿತ್ರ ಬಂದಿದೆ. ನಾವೀಗ ಬರೆದಿರುವಂತಹದ್ದು ಯಾವುದು? ಇದನ್ನ, ಅಂದ್ರೆ ಒಂದನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದಂತಹ ಉತ್ತರ ಆಗಿದೆ. ಮಕ್ಕಳೇ, ನಿಮ್ಗೆ ಇನ್ನೊಂದಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ನೀವು ಮನೆಯಲ್ಲಿ ನಿಧಾನಕ್ಕೆ ಪ್ರಯತ್ನವನ್ನ ಪಡಿ. ಇದರಲ್ಲಿ ಯಾವುದು ಸರಿಯಾಗಬಹುದು ಅಂತ ಹೇಳಿ ವಿಡಿಯೋವನ್ನ ಪಾಸ್ ಮಾಡಿಕೊಂಡು ಚೆಕ್ ಮಾಡಿ, ಯಾವ್ದಾಗಬಹುದು ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಉತ್ತರ ಗೊತ್ತಾಗದೇ ಇದ್ರೆ ನಿಮ್ಮ ಶಾಲೆಯ ಶಿಕ್ಷಕರ ಸಹಾಯವನ್ನ ಪಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ವಂದನೆಗಳು.